Welcome back to my YouTube channel. ಯಾರೆಲ್ಲ First time ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಇವತ್ತಿನ ವಿಡಿಯೋ ನೀವು ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ ಏನು ಅಂತ. ನಮ್ಮ ಪುಟಾಣಿ ಇವತ್ತು tea ಮಾಡಿಕೊಡ್ತಾಳೆ. ಸೊ ಎಲ್ಲರೂ ಕುಡಿದು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗುತ್ತೆ, ಲೈಕ್ ಮಾಡಿ, ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಹಾಯ್ ಅಮ್ಮು,
ಹಾಯ್,
ಇವತ್ತು ಏನು ಮಾಡ್ತಿದ್ಯಾ?
ಕಾಫಿ ಮಾಡ್ತಿದ್ದೀನಿ.
ಕಾಫಿ ಬೇಡ, tea ಮಾಡ್ತೀಯಾ?
ಹ್ಮ್ tea ಮಾಡ್ತೀನಿ.
ಓಯ್, ಕಾಫಿನೂ ಬರುತ್ತೆ ನಿನಗೆ, ಬಟ್ tea ಮಾಡಿಕೊಡು ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ, ಓಕೆನಾ?
ಹ್ಮ್ ಹ್ಮ್
ಸ್ಟಾರ್ಟ್ ಮಾಡೋಣ. ಫಸ್ಟ್ ಏನು ಮಾಡಬೇಕು?
ಫಸ್ಟ್ ಪಾತ್ರೆ ತಗೊಂಡು ಸ್ಟವ್ ಮೇಲೆ ಇಡಿ.
ಆಮೇಲೆ ಸ್ಟವ್ ಹಚ್ಬೇಕಾ?
tea tea ಮಾಡ್ತಿದ್ದೀನಿ ನಾನು ನೋಡಿ. ಫಸ್ಟ್ ಹಾಲು ಹಾಕ್ಬೇಕು,
ಓಕೆ, ಹಾಕು,
ನೀರು ಹಾಕ್ತೀನಿ,
ಸ್ವಲ್ಪ ಹಾಕು.
ನೀರ ಸ್ವಲ್ಪ ಹಾಲು ಕಾಯ್ಬೇಕು.
ಎಷ್ಟೊತ್ತು ಕಾಯಬೇಕು?
ಮೂರು ಗಂಟೆ,
ಮೂರು ಗಂಟೆನಾ? ಮೂರು ನಿಮಿಷ.
ಹ್ಮ್ ಮೂರು ನಿಮಿಷ ಕಾಯ್ಬೇಕು.
ನೆಕ್ಸ್ಟ್ ಏನು ಮಾಡಬೇಕಮ್ಮು?
ಹಾಕ್ಬೇಕು ಸಕ್ಕರೆ.
ಏನ್ನ?
ಸಕ್ಕರೆ ಹಾಕಿದ್ರೆ ತುಂಬಾ ಸ್ವೀಟ್ ಆಗಿರುತ್ತೆ.
ಎಷ್ಟು?
ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಹಾಕೊಳ್ಳಿ, ಹ್ಮ್ ಸ್ವಲ್ಪ ಬೇಕು ಅಂದ್ರೆ ಸ್ವಲ್ಪ ಹಾಕೊಳ್ಳಿ. ಜಾಸ್ತಿ ಬೇಕು ನಿಮಗೆ. ನೆಕ್ಸ್ಟ್ tea ಪುಡಿ.
ಓಕೆ,
tea ಪುಡಿ ಕಮ್ಮಿ ಹಾಕಿ ಗುದಿಸಿ ಗುದಿಸಿ ಕುದಿಸಿ ಕುದಿಸಿ ಅಷ್ಟೇ.
ಕುದ್ದುಸಿ. ಹಾಂ,
ಸೈಡಿಗೆ ಇಡಿ. ಸ್ವಲ್ಪ ಉಬ್ಳಿ,
ಏನು ಉಬ್ರಬೇಕಾ?
ಸ್ವಲ್ಪ ಉಬ್ಳಿ,
ಉರ್ಬಿ. ಹ್ಞೂ,
ಚೆನ್ನಾಗಿ ಕಾಯಿಸಿ. ಘಮ ಘಮ ಅಂತಿದೆ ನೋಡಿ.
ಆಗ ಎಷ್ಟು ಘಮ ಘಮ ಅಂತಿದೆ ಗೊತ್ತಾ? ಇನ್ನ ಸ್ವಲ್ಪ ಹೊತ್ತಿಗೆ tea ಆಗು.
ಇಷ್ಟು ಬೇಗ tea ಮಾಡಿಬಿಟ್ಟಾ?
ಎಷ್ಟು ಈಸಿ. ಈ ಸ್ಮೆಲ್ ಮಾತ್ರ ಸೂಪರ್ ಆಗಿ ಬರ್ತೈತೆ.
ಹ್ಞೂ.
ನೋಡಿ ನೋಡಿ ಎಷ್ಟು ಕಲರ್ ಇದೆ.
ವಾವ್, ತುಂಬ ಚೆನ್ನಾಗಿ ಮಾಡಿದ್ಯಾ ಅಮ್ಮು tea ಮಾತ್ರ. ಯಾರಿಂದ ಕಲ್ತ್ಕೊಂಡೆ?
ನಾನು ಸೋನು ಕೈ ಕೊಟ್ಟು ಕಲ್ತ್ಕೊಂಡೆ.
ಯಾರು ಸೋನು ಅಕ್ಕ?
ನೀವೇ.
ಹೌದಾ?
ಹೌದು.
ಹೌದಾ?
ಹೌದು ಹೌದು ಹೌದು. ಫೈನಲಿ tea ರೆಡಿ ಆಯ್ತು. ಬೇಕೋ ಅವರಿಗೆ ಬನ್ನಿ. ಯಾರು tea ಬೇಕು ಓಡ್ ಬನ್ನಿ. ನಾನು tea ಮಾಡಿದ್ದು ಹೆಂಗೈತೆ ಕಾಮೆಂಟ್ ಬಾಕ್ಸ್ ಮಾಡಿ. ಬಾಕ್ಸಲ್ಲಿ ತಿಳಿಸಿ. ಆಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಜಾಸ್ತಿ tea ಮಾಡ್ಕೊಳ್ಳಿ. ಅಕ್ಕ ಆಯ್ತಾ? ಇವಾಗ ನಾನು tea ಕುಡಿಬೇಕು. ಬಾಯ್ ಬಾಯ್.
ಎಸ್, tea ರೆಡಿ ಆಯಿತು. tea ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರ ಕ್ಯೂಟ್ ಕ್ಯೂಟ್ ವೀಡಿಯೋಸ್ಗೆ. Thank you.